ANMR ನ್ಯೂಸ್ಗೆ ಸ್ವಾಗತ.
ನಮ್ಮ ಹೆಸರು ಲೋಕೇಶ್, ದಲಿತ ಸೇನೆ ಚಿಂತಾಮಣಿ ತಾಲೂಕು ಅಧ್ಯಕ್ಷರು.
ಎನ್ ಜನಾರ್ದನ್, ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಕಾರ್ಯದರ್ಶಿ, ದಲಿತ ಸೇನೆ ಚಿಂತಾಮಣಿ.
ನನ್ನ ಹೆಸರು ನರಸಿಂಹ, ದಲಿತ ಸೇನೆ ನಗರ ಘಟಕ ಅಧ್ಯಕ್ಷರು, ಚಿಂತಾಮಣಿ.
ನನ್ನ ಹೆಸರು ಎಚ್.ಎನ್. ನಾಗರಾಜ್, ಚಿಂತಾಮಣಿ ತಾಲೂಕು ಕಾರ್ಯದರ್ಶಿ.
ನನ್ನ ಹೆಸರು ವೆಂಕಟೇಶ್, ಚಿಂತಾಮಣಿ ತಾಲೂಕು ಖಜಾಂಚಿ.
ಏನು ಇವತ್ತು ಅಮಿತ್ ಶಾ ಅವರು ಲೋಕಸಭಾ ಅಧಿವೇಶನದಲ್ಲಿ ಅಂಬೇಡ್ಕರ್ ಅನ್ನೋದು ಒಂದು ಪ್ಯಾಷನ್ನು ಅಂತ ಹೇಳ್ಬಿಟ್ಟು ಹೀಯಾಳಿಸಿದ್ದಾರೆ ಅಂಬೇಡ್ಕರ್ ಅವರ ಬಗ್ಗೆ. ಒಬ್ಬ ಗಡಿಪಾರಾದಂಥ ಗುಜರಾತಿನ ಅಮಿತ್ ಶಾ ಅವರು ದೇಶದ ಗೃಹಮಂತ್ರಿಯಾಗಿದ್ದಾರೆ. ಏನು ಇವತ್ತು ಅಂಬೇಡ್ಕರ್ ಬಗ್ಗೆ ಹೀಯಾಳಿಸಿದಾರೋ, ಈ ಒಂದು ಇದರಲ್ಲಿ ನೋಡಿದ್ರೆ ಈ ದೇಶಕ್ಕೆ ಒಂದು ಅವಮಾನ. ಯಾವ ರೀತಿ ಅಂದರೆ, ಇವರನ್ನು ಗೃಹಮಂತ್ರಿಯನ್ನಾಗಿ ಮುಂದುವರಿಸಿರುವುದೇ ಒಂದು ಅವಮಾನ ನಮ್ಮ ದೇಶದಲ್ಲಿ. ಆದ್ದರಿಂದ ಇನ್ನೊಂದು ಏನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂದರೆ, ಈ ದೇಶ ಇವತ್ತು ಒಂದು ಸೆಕೆಂಡ್ ಮುಂದೆ ಹೋಗಬೇಕಾದ್ರೆ ಅಂಬೇಡ್ಕರ್ ಕೊಟ್ಟಂಥ ಸಂವಿಧಾನ ಕಾರಣ ಹೊರತು ಇವರು ಹೇಳುವ ರೀತಿಯಲ್ಲಿ ಅಂಬೇಡ್ಕರ್ ಅನ್ನೋದು ಒಂದು ಫ್ಯಾಷನ್ ಅಲ್ಲ. ಇವರು ಹೇಳುವ ರೀತಿಯಲ್ಲಿ ಒಂದು ಸಾರಿ ದೇವರನ್ನು, ಭಗವಂತನನ್ನು ಪ್ರಾರ್ಥಿಸಿದ್ರೆ ಏಳೇಳು ಜನ್ಮಕ್ಕೆ ಒಳ್ಳೆಯದಾಗತ್ತಂತ ಇದ್ದಾರಲ್ವಾ? ಇವತ್ತು ಈ ದೇಶ 20 ಜನ್ಮಕ್ಕೂ ಮುಂದೆ ಮುಂದೆ ಒಳ್ಳೇದಾಗ್ತಾ ಇದೆ ಅಂದರೆ ಕಾರಣ ಅಂಬೇಡ್ಕರ್. ಏನು ಇವತ್ತು ಅಂಬೇಡ್ಕರ್ ಕೊಟ್ಟಂಥ ಸಂವಿಧಾನ ಇದೆಯೋ, ಆ ಸಂವಿಧಾನದ ಅಡಿಯಲ್ಲೇ 20 ತರಂತರಗಳು ಈ ದೇಶಕ್ಕೆ ಒಳ್ಳೇದಾಗತ್ತೆ. ನೀವು ಹೇಳುವ ರೀತಿಯಲ್ಲಿ ಭಗವಂತನನ್ನು ಪ್ರಾರ್ಥನೆ ಮಾಡಿದ್ರೆ ಏಳೇಳು ಜನ್ಮಕ್ಕೆ ಒಳ್ಳೇದಾಗತ್ತಂದ್ರಲ್ವಾ, ನಿಮಗೆ 20 ಜನ್ಮ ಒಳ್ಳೇದಾಗತ್ತೆ ಈ ಸಂವಿಧಾನ ಇದ್ದರೆ. ಮೋದಿ ಮತ್ತು ಶಾ ಅವರೇ, ಏನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂದರೆ, ಮೊದಲಿನಿಂದಲೂ ಈ RSSನವರು ಈ ದೇಶದಲ್ಲಿ ಅಂಬೇಡ್ಕರ್ ಅವರನ್ನು ವಿರೋಧಿಸಿಕೊಂಡೇ ಬಂದಿರುವಂಥ ಜನ ಇವರು. ಅದರ ಜೊತೆಯಲ್ಲಿ ದಲಿತರಿಗೆ ನಮ್ಮ ಸರಿಯಾಗಿ, ಅಸ್ಪೃಶ್ಯರಿಗೆ ನಮ್ಮ ಸಮನಾಗಿ ಅದರ ಅಧಿಕಾರ ಕೊಡುವುದಾದರೆ ನಾನು ಈ ಸ್ವತಂತ್ರವನ್ನು ವಿರೋಧಿಸ್ತೀನಿ ಅಂದಂಥ ವ್ಯಕ್ತಿ ಗೋಳ್ವಾಲ್ಕರ್. ಅಂಬೇಡ್ಕರ್ ಅವರನ್ನು ವಿರೋಧಿಸಿದಂಥವರು ಸಾವರ್ಕರ್. ಅಂಬೇಡ್ಕರ್ ಬರೆದಂಥ ಸಂವಿಧಾನವನ್ನು ವಿರೋಧಿಸಿದವರು. ಅಂಬೇಡ್ಕರ್ ಬೌದ್ಧ ಧರ್ಮವನ್ನು ಸ್ವೀಕರಿಸಿದಾಗ ಏಡಿ ಧರ್ಮಕ್ಕೆ ಹೋಗಿದ್ದಾರೆ ಅಂತ ಹೇಳ್ಬಿಟ್ಟು ಅಂಬೇಡ್ಕರ್ ಅವರನ್ನು ವಿರೋಧಿಸುತ್ತಾರೆ. ಅಂತಹ ಒಂದು ಮನಸ್ಥಿತಿಯುಳ್ಳಂಥ ವ್ಯಕ್ತಿಗಳು RSSನವರು. ಇವತ್ತು RSS ಮತ್ತು ಮನುವಾದ ನಮ್ಮ ದೇಶದಲ್ಲಿ ಇದ್ದಿದ್ರೆ ಯಾರು ಕೂಡ ಮುಂದಕ್ಕೆ ಹೋಗ್ತಕ್ಕೆ ಆಗ್ತಾ ಇರಲಿಲ್ಲ. ಶೂದ್ರರು ಮತ್ತು ದಲಿತರು ನಾವು ಒಂದು ಏನು ಈ ದೇಶಕ್ಕೆ ಸ್ವತಂತ್ರ ಬರೋದಕ್ಕಿಂತ ಮೊದಲು ಯಾವ ಥರ ನಮ್ಮ ಪರಿಸ್ಥಿತಿ ಇತ್ತು, ಅದೇ ಥರ ಇರ್ತಾ ಇತ್ತು. ಇವತ್ತು ಅಂಬೇಡ್ಕರ್ ಕೊಟ್ಟಂಥ ಸಂವಿಧಾನದಿಂದಲೇ ನಾವು ಈ ದೇಶವನ್ನು ಒಂದೊಂದು ಸೆಕೆಂಡ್ ಕೂಡ ಮುಂದೆ ಹೋಗ್ತಾ ಇರೋದು ಅಂತ ಹೇಳ್ತಾ ಇರೋದು ಕೂಡ ಅಮಿತ್ ಶಾ ಅವರೇ, ನಿಮಗೆ ಮಾನ ಮರ್ಯಾದೆ ನಾಚಿಕೆ ಏನಾದರೂ ಇದ್ದರೆ ಇಂದು ರಾತ್ರಿನೇ ರಾಜೀನಾಮೆ ಕೊಟ್ಟು ನಿಮ್ಮ ಮನೆಗೆ ತೊಳಗಬೇಕು. ಯಾಕೆ ಅಂದರೆ ನೀವು ಇವತ್ತು ಸಂವಿಧಾನದಿಂದಲೇ ನೀವು ಗೃಹಮಂತ್ರಿ ಆಗಿರೋದು, ಸಂವಿಧಾನದಿಂದಲೇ ನೀವು MP ಆಗಿರೋದು, ಸಂವಿಧಾನದಿಂದಲೇ ಈ ದೇಶವನ್ನು ನೀವು ಆಳ್ತಾ ಇರೋದು. ನಿಮ್ಮ ರಾಮ ಮಂದಿರಕ್ಕೆ ನೀವು ಭಗವಂತ ಅಂದ್ರಲ್ವಾ, ನಿಮ್ಮ ರಾಮ ಮಂದಿರಕ್ಕೆ ಸಂವಿಧಾನ ಬರಬೇಕಾಯಿತು. ನಿಮ್ಮ ರಾಮ ಮಂದಿರ ಅಲ್ಲಿ ಕಟ್ಟೋಬೇಕಾದ್ರೆ ಸಂವಿಧಾನ ಇಲ್ಲದೆ ಇದ್ದಿದ್ರೆ ನಿಮ್ಮ ನ್ಯಾಯಾಲಯದಲ್ಲಿ ನಿಮ್ಮ ಕಾನೂನು ಆಗಲಿ, ನಿಮಗೆ ಒಂದು ಏನಿದೆಯೋ ನಿಮಗೆ ನಿಮ್ಮ ಪರವಾಗಿ ನ್ಯಾಯ ಬರ್ತಾ ಇರಲಿಲ್ಲ. ಸಂವಿಧಾನ ಇಲ್ಲದೆ ಇದ್ದಿದ್ರೆ ನೀವು ಅದನ್ನೇ ಹೊಡೆದಾಡ್ಕೊಂಡಿರ್ಬೇಕಾಗಿತ್ತು. 700 ವರ್ಷಗಳಿಂದ ಹೊಡೆದಾಡ್ತಾ ಇದ್ರಲ್ವಾ, ಅದೇ ಇಟ್ಕೋಬೇಕಾಗಿತ್ತು ನಿಮಗೆ ಸಂವಿಧಾನ ಇಲ್ಲದೆ ಇದ್ದಿದ್ರೆ. ಆ 700 ವರ್ಷಗಳು ಕೂಡ ಇತಿಹಾಸವನ್ನು ತಿರ್ಚಿ ಒಂದು ನಿಮಗೆ ರಾಮ ಮಂದಿರ ಕಟ್ಕೊಡೋದಕ್ಕೆ ದಾರಿ ಮಾಡಿಕೊಟ್ಟಿದೆ ಅಂದರೆ ಅದು ಸಂವಿಧಾನ. ಆದ್ದರಿಂದ ನಿಮಗೆ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ, ನಿಮಗೆ ನಾಚಿಕೆ ಮಾನದ ಮರ್ಯಾದೆ ಏನಾದರೂ ಇದ್ದರೆ ಇವತ್ತೇ ರಾಜೀನಾಮೆ ಕೊಡಿ. ಯಾಕೆ ಅಂದರೆ ನೀವು ಅಂಬೇಡ್ಕರ್ ಕೊಟ್ಟ ಭಿಕ್ಷೆಯಲ್ಲಿದ್ದೀರಾ, ಅಂಬೇಡ್ಕರ್ ಕೊಟ್ಟಂತ ಒಂದು ನಿಮ್ಮ ಒಂದು ಈ ಅನ್ನದಲ್ಲಿದ್ದೀರಾ ನೀವು ಇವತ್ತು ನಡೆಸ್ತಾ ಇರುವಂಥ ಅಧಿಕಾರ. ಆದ್ದರಿಂದ ನೀವು ಇವತ್ತೇ ರಾಜೀನಾಮೆ ಕೊಟ್ಟು ಮನೆಗೆ ತೊಲಗಬೇಕು. ಆದ್ದರಿಂದ ಈ ಒಂದು ಇದನ್ನ ನಾವು ಖಂಡಿಸ್ತಾ ಇದ್ದೀವಿ. ಅಂಬೇಡ್ಕರ್ ವಿರುದ್ಧ ಏನು ಹೇಳಿದಾರೋ ಅದನ್ನ ನಾವು ಖಂಡಿಸ್ತಾ ಇದ್ದೀವಿ. ಅಮಿತ್ ಶಾಗೆ ಧಿಕ್ಕಾರ, ಅಮಿತ್ ಶಾಗೆ ಧಿಕ್ಕಾರ, ಧಿಕ್ಕಾರ, ಬಿಜೆಪಿಗೆ ಧಿಕ್ಕಾರ, RSSಗೆ ಧಿಕ್ಕಾರ, ಬಜರಂಗ ದಳಕ್ಕೆ ಧಿಕ್ಕಾರ.
ಧಿಕ್ಕಾರ, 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 ಅಮಿತ್ ಶಾಗೆ ಅಮಿತ್ ಶಾಗೆ.
ಜೈ ಅಂಬೇಡ್ಕರ್.
ಜೈ ಅಂಬೇಡ್ಕರ್.